ಈ ಸಂಪೂರ್ಣ ನೇಪಾಳ ಪ್ರವಾಸದಲ್ಲಿ ಕಠ್ಮಂಡುವಲ್ಲಿ ಪಶುಪತಿನಾಥ ದೇವಾಲಯ, ಜಲನಾರಾಯಣ ಟೆಂಪಲ್ ಮತ್ತೆ ನೇಪಾಳದ ಕೇದಾರನಾಥ್ ಅಂತಾನೆ ಕರೆಯಲ್ಪಡುವ ಡೋಲೇಶ್ವರ ಮಹಾದೇವ ಟೆಂಪಲ್, ಇನ್ನು ಗರುಡನಾರಾಯಣ ದೇವಾಲಯ, ಮುಕ್ತಿನಾಥ ದೇವಾಲಯ ಕೂಡ ಹೋಗ್ಬೋದು. ಇನ್ನು ಈ ಪ್ರವಾಸದಲ್ಲಿ ಲುಂಬಿನಿ ಬುದ್ಧನ ಜನ್ಮಸ್ಥಳ ಮತ್ತೆ ವೇದವ್ಯಾಸರ ಜನ್ಮಸ್ಥಳ, ಗಜೇಂದ್ರ ಮೋಕ್ಷದ ಕಥೆಯನ್ನ ನೀವು ಕೇಳಿರ್ಬೋದು. ಈ ಸ್ಥಳಕ್ಕೆ ಕೂಡ ನೀವು ಇಲ್ಲಿ ಭೇಟಿ ನೀಡಬಹುದು. ಪೋಖ್ರಾದಲ್ಲಿ ಗುಪ್ತೇಶ್ವರ ಮಹಾದೇವ ಟೆಂಪಲ್, ಬಿಂದ್ಯವಾಸಿನಿ ಶಕ್ತಿಪೀಠ, ಇನ್ನು ಜನಕ್ಪುರಲ್ಲಿ ಜನಕ್ಪುರ್ ಪ್ಯಾಲೇಸ್, ಜಾನಕಿ ಮಂದಿರ, ರಾಮ ಸೀತೆ ಮದುವೆಯಾದ ಸ್ಥಳ ಕೂಡ ಭೇಟಿ ನೀಡಬಹುದು. ಹೀಗೆ ನೀವು ಈ ಎಲ್ಲ ಪ್ರಮುಖವಾದ ಸ್ಥಳಗಳನ್ನ ನೇಪಾಳದಲ್ಲಿ ನೋಡ್ಕೊಂಡು ಬರ್ಬೋದು. ನೇಪಾಳದಲ್ಲಿರೋ ಪ್ಲೇಸ್ಗಳು ಮಾತ್ರ ಅಲ್ಲ, ಭಾರತದ ಜಾರ್ಖಂಡಲ್ಲಿರುವ ಬೈದ್ಯನಾಥ ಜ್ಯೋತಿರ್ಲಿಂಗ ಕ್ಷೇತ್ರ ಕೂಡ ನೀವು ಭೇಟಿ ನೀಡಬಹುದು. ಅಯೋಧ್ಯೆಯಲ್ಲಿ ಸರಯು ನದಿ, ರಾಮ್ ಮಂದಿರ್, ಬಡ ಹನುಮಾನ್ ಮಂದಿರ್, ಹೀಗೆ ನೀವು ಪ್ರಮುಖವಾದ ಸ್ಥಳಗಳನ್ನ ನೋಡ್ಕೊಂಡು ಬರ್ಬೋದು. ಇದೊಟ್ಟು ಹನ್ನೆರಡು ದಿನಗಳ ಪ್ರವಾಸ ಆಗಿರುತ್ತೆ. ಇದು ನಮ್ಮ ಆರ್ಗಾಂಧಿ ಟೂರ್ಸ್ ಅವರದ್ದು ಟೂರ್ ಪ್ಯಾಕೇಜ್. ಹೋಗಿ ಬರುವ ಫ್ಲೈಟ್ ಟಿಕೆಟು, ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ಅವರದ್ದೇ ಇರುತ್ತೆ. ಕನ್ನಡದ ಗೈಡ್ ಕೂಡ ನಿಮ್ ಜೊತೆ ಇರ್ತಾರೆ ಈ ಟೂರಲ್ಲಿ. ನೆಕ್ಸ್ಟ್ ಈಗ ಅಕ್ಟೋಬರ್ ನಾಲ್ಕರಂದು ಈ ಟೂರ್ ಪ್ಯಾಕೇಜ್ ಇದೆ. ಈ ಪ್ಯಾಕೇಜಿನ ಬುಕ್ಕಿಂಗ್ ಮಾಡಲಿಕ್ಕೆ ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ. ನೀವು ಆದಷ್ಟು ಬೇಗನೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.